ಎಲ್ಲರಿಗೂ ನಮಸ್ಕಾರ. ಇವತ್ತು ಟಿಫನ್ ಬಾಕ್ಸಿಗಾಗಿ ಒಂದು ರೆಸಿಪಿ ತೋರ್ಸಾಕತ್ತೀನಿ, ರೈಸ್ ಐಟಮ್ಸು. ಇದು ಮೆಂತೆ ಪಲಾವ್ ಅಂತ ಹೇಳ್ಬೋದು, ಮೆಂತೆ ರೈಸ್ ಅಂತ ಹೇಳ್ಬೋದು. ಈ ರೈಸು ಒಂದು ಸಾರಿ ಮಾಡ್ಕೊಂಡು ನೋಡ್ರಿ, ಭಾಳ ರುಚಿ ಆಗ್ತೈತಿ. ಕಹಿ ಬರೋದಿಲ್ಲ. ಭಾಳಷ್ಟು ಜನರು ಕಹಿ ಬರ್ತೈತಿ ಅಂದ್ಕೊಂಡಿರ್ತಾರೆ, ಕಹಿ ಬರೋದಿಲ್ಲ ಇದು. ಈಗ ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ನೀವು ಇಲ್ಲಾಂದ್ರೆ ಇದ್ರ ಬದಲಿ ನೀವು ಬೆಣ್ಣೆ ಆದ್ರೂ ಯೂಸ್ ಮಾಡಿದ್ರೆ ಭಾಳ ರುಚಿ ಕೊಡ್ತೈತೆ ಅಂತಲೇ ಹೇಳ್ಬೋದು. ಈಗ ನಾವು ಪಲಾವ್ ಯಾವ ಥರ ಮಾಡ್ತೀವಲ್ಲ ಅದೇ ಥರನ ಮಾಡ್ಬೋದು ಇದನ್ನ. ಪಲಾವಿಗೆ ಏನು ತೊಗೊತೀರಿ ಅದನ್ನ ತೊಗೋಬೇಕು. ನೋಡ್ರಿ, ಇಲ್ಲಿ ಚಕ್ರ ಮೊಗ್ಗು ಮತ್ತು ಏಲಕ್ಕಿ, ಲವಂಗ, ಪಲಾವ್ ಎಲೆ, ಚಕ್ಕೆ ಇಷ್ಟು ತೊಗೊಂಡು ನಾನು ಎರಡೆರಡು ಒಂದೊಂದು ಈ ಥರ ತೊಗೊಂಡಿದ್ದೀನಿ. ತೊಗೊಂಡು ಹಾಕ್ಕೊಂಡು ಸ್ವಲ್ಪ ಹೊತ್ತು ಘಮ ಬರೋವರೆಗೂ ಇಟ್ಕೊಂಡು ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಸ್ವಲ್ಪ ಖಾರಕ್ಕೆ ತಕ್ಕಂಗೆ ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ತಳ್ಳಗ ಉದ್ದಗ ಹೆಚ್ಚಿದ ಈರುಳ್ಳಿ ಒಂದು ತೊಗೊಂಡಿದ್ದೆ, ಅದನ್ನು ಮೀಡಿಯಮ್ ಸೈಜು, ಅದನ್ನು ಕೂಡ ನಾನೀಗ ಹಾಕ್ತೀನಿ. ಚಲೋತ್ನಾಗಿ ಇದನ್ನು ಬೇಯಿಸ್ಕೋಬೇಕು ಈರುಳ್ಳಿನ. ಸೇಮ್ ಪಲಾವ್ ಮಾಡ್ದಂಗನ, ಆದ್ರೆ ಅದ್ರೊಳಗೆ ತರಕಾರಿ ಇರುತ್ತೆ, ಅದ್ರ ಬದಲಿ ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದನ್ನು ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಹುರಿಬೇಕಿದ್ನ ಚಲೋತ್ನಾಗಿ ಎಣ್ಣೆ ಒಳಗದು ಮೆತ್ತಗಾಗೋವರೆಗೂ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾ, ಗೋಲ್ಡನ್ ಬ್ರೌನ್ ಬರುತ್ತಾ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳೋಣ ಇದನ್ನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಕ್ಕೆ ಆ್ಯಡ್ ಮಾಡೋಣ. ಅದಕ್ಕಿಂತ ಮುಂಚೆ ಟಮಾಟ ಹಣ್ಣು ಒಂದು ಟಮಾಟ ಹಣ್ಣು ತೊಗೊಂಡೀನಿ. ಇದನ್ನು ಸಹಿತ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾ ಡೈಲಿ ಯಾವುದೇ ರೆಸಿಪಿ ಹಾಕಿದ್ರು ನಿಮ್ಗೆ ಅದು ಬರುತ್ತಾ, ನೀವು ನೋಡ್ಬೋದು ಅವಾಗ. ಈಗ ಮೆಂತ್ಯ ಸೊಪ್ಪು ಒಂದು ಕಟ್ಟು ದೊಡ್ಡದು ತೊಗೊಂಡು ಚಲೋತ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿನಿ. ಈ ಥರ ಸಣ್ಣ ಕಟ್ ಮಾಡಿಕೊಂಡು ಇಟ್ಕೋಬೇಕು ರೆಡಿಯಾಗಿ. ಇದನ್ನು ಹಾಕ್ಕೊಂಡೇನಿ. ಮೆಂತ್ಯ ಸೊಪ್ಪು ನೀವು ಎಷ್ಟು ಹಾಕ್ಕೊಂಡ್ರು ರುಚಿ ಕೊಡ್ತೈತಿ ಅಂತಲೇ ಹೇಳ್ಬೋದು. ಇದನ್ನು ಮೇನಾಗಿ ನಾವು ಎಣ್ಣೆ ಒಳಗೆ ಚಲೋತ್ನಾಗಿ ಇದನ್ನು ಹುರ್ಕೋಬೇಕು. ಘಮ ಬರುತ್ತೆ ಅಲ್ಲಿವರೆಗೂ ಹುರ್ಕೋಬೇಕು. ಅಂದ್ರೆ ಮಾತ್ರ ಈ ರೈಸು ಚಲೋ ಬರ್ತೈತಿ, ಇಲ್ಲ ಅಂತಂದ್ರೆ ಚಲೋ ಬರೋದಿಲ್ಲ. ಇದನ್ನ ಗಮನ ಇಟ್ಟು ಕೇಳ್ರಿ. ಕರೆಕ್ಟಾಗಿ ಇದನ್ನ ಎಣ್ಣೆ ಒಳಗೆ ಹುರ್ಕೋಬೇಕು. ತೋರಿಸ್ತೇನೆ ನಿಮ್ಗೆ ಯಾವ ಥರ ಅಂತ ಹೇಳಿ. ಘಮ ಬರೋವರೆಗೂ ಹುರ್ಕೋಬೇಕು ಇದನ್ನ. ಭಾಳ ಮಸ್ತ್ ಆಗ್ತೈತ್ರಿ ಇದು ರೈಸು.
ಈಗ ಮೆಂತ್ಯ ಸೊಪ್ಪನ್ನ ಎಣ್ಣೆ ಒಳಗೆ ಹುರ್ಕೊಳಕತ್ತೀನಿ. ಸ್ವಲ್ಪ ಹುರ್ಕೊಂಡಾದ್ಮೇಲೆ ಈಗ ಅರಿಶಿನದ ಪೌಡ್ರು ಮತ್ತು ಉಪ್ಪು ಹಾಕ್ಕೊಂಡು ಹುರ್ಕೋಬೇಕು ಇದನ್ನ. ಮತ್ತು ಇದಕ್ಕೆ ಗೋಡಂಬಿ ಬೇಕಾದರೂ ನೀವು ಆ್ಯಡ್ ಮಾಡ್ಕೋಬೋದು. ಬಾಯಲ್ಲಿ ಒಂಥರ ಚೆನ್ನಾಗಿ ಸಿಗ್ತೈತಿ, ಮಕ್ಕಳಿಗೆ ಒಳ್ಳೇದು ಹೌದದು.
ಹೀಗಾಗಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಫ್ರೈ ಮಾಡ್ಕೊಳಕತ್ತೀನಿ. ಎಣ್ಣೆ ಒಳಗೆ ಚಲೋತ್ನಾಗ ಇದನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಉಪ್ಪು ಇನ್ನೊಂದು ಸ್ವಲ್ಪ ಹಾಕ್ಕೊಳಕತ್ತೀನಿ. ಗರಂ ಮಸಾಲ ಹಾಕ್ಕೊಳಕತ್ತೀನಿ ನೋಡಿರಿ. ಗರಂ ಮಸಾಲ ಮನೇಲಿ ಮಾಡಿದ್ದ ನೀವು ಗರಂ ಮಸಾಲ ಹಾಕ್ಕೋಬೋದು, ಇಲ್ಲಾಂದ್ರೆ ಹೊರಗಡೆ ಸಿಗ್ತಾವಲ್ಲ MTR ಈ ಥರ, ಅದನ್ನು ಸಹಿತ ನೀವು ಹಾಕ್ಕೋಬೋದು. ಸಿಂಪಲಾಗಿ ಮಾಡ್ಕೊಳ್ರಿ, ಭಾಳ ಮಸ್ತ್ ಆಗ್ತೈತಿ. ಅತಿ ಈಗ ಮಸಾಲ ಏನು ಹಾಕಬೇಡ್ರಿ. ನಾನು ಹೆಂಗೆ ತೋರಿಸೇನಲ್ಲ ಅದೇ ಥರನ ಮಾಡ್ಕೊಂಡು ನೋಡಿರಿ. ಚಲೋ ಹೊತ್ನಾಗ ಇದನ್ನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಎಷ್ಟು ನೀವು ಎಣ್ಣೆ ಒಳಗೆ ಇದನ್ನು ಹುರ್ಕೊತೀರಿ ಮೆಂತ್ಯ ಸೊಪ್ಪನ್ನ, ಅಷ್ಟು ಮಸ್ತಾಗಿ ಬರ್ತೈತಿ ಅಂತಲೇ ಹೇಳ್ಬೋದು. ಅಷ್ಟು ಘಮ ಬರ್ತೈತಿ ಇದು ಮೆಂತ್ಯ ಸೊಪ್ಪು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ನೀವು ಒಗ್ಗರಣೆ ಒಳಗೆ ಮೊದ್ಲಾರ ಹಾಕ್ಕೋಬೋದು, ಈರುಳ್ಳಿ ಹಾಕ್ಕೊಂಡಾದ್ಮೇಲೆ. ಈಗ ಇಲ್ಲಾಂದ್ರೆ ಈ ಥರ ನೀವು ಆಮೇಲಾರ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಫ್ರೈ ಮಾಡ್ಕೊಳೋಣ ಇದನ್ನ ಎಣ್ಣೆ ಒಳಗೆ. ಎಷ್ಟು ಫ್ರೈ ಮಾಡ್ಕೊತೀವಿ ಅಷ್ಟು ಒಳ್ಳೇದಂತಲೇ ಹೇಳ್ಬೋದು. ಚಲೋ ಹೊತ್ನಾಗೆ ಈ ಥರ ಹುರ್ಕೊಂಡಾದ್ಮೇಲೆ ನೀರು ಅಂದ್ರೆ ನೀವು ಅಕ್ಕಿನ ಯಾವ ಥರ ತೊಗೊತೀರಲ್ಲ, ಅಂದ್ರೆ ಡೈಲಿ ನೀವು ಅಕ್ಕಿ ಅನ್ನ ಮಾಡ್ತೀರಲ್ಲ ಅದೇ ಥರನ ಇದಕ್ಕೆ ನೀವು ಹಾಕ್ಕೋಬೋದು. ಅಂದ್ರೆ ಒಂದು ಕಪ್ಪು ಅಕ್ಕಿ ನೀವು ಯಾವುದೇ ತೊಗೊಂಡ್ರು ಒಂದು ಕಪ್ಪಿಗೆ 2 ನೀರು ಈ ಅಳತಿ ಒಳಗೆ ತೊಗೊಳ್ರಿ, ಚಲೋ ಬರ್ತೈತಿ. ಧನಿಯಾ ಪೌಡ್ರು ಮತ್ತು ಜೀರಿಗೆ ಪೌಡ್ರು ಮತ್ತು ಗರಂ ಮಸಾಲ ಹಾಕ್ಕೋಬೇಕು ಇದಕ್ಕೆ. ಧನಿಯಾ ಪೌಡ್ರು 1 ಚಮಚೆ ಮತ್ತು ಜೀರಿಗೆ ಪೌಡ್ರು ಸ್ವಲ್ಪ ಮತ್ತು ಧನಿಯಾ ಪೌಡ್ರು ಗರಂ ಮಸಾಲ ಸ್ವಲ್ಪ, ಇಷ್ಟು ಹಾಕ್ಕೊಂಡು ಸ್ವಲ್ಪ ಕೈಯಾಡ್ಸ್ಕೊಳೋಣ. ಈಗ ನಾನೆಲ್ಲ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಖಾರಕ್ಕೆ ತಕ್ಕಂಗೆ ಇದಕ್ಕೆ ಖಾರದ ಪೌಡ್ರನ್ನೂ ಹಾಕ್ಕೋಬೋದು. ನಾವು ಮೆಣಸಿನ್ಕಾಯಿನೂ ಹಾಕ್ಕೊಂಡೀವಿ, ಖಾರನೂ ಹಾಕ್ಕೋಬೇಕು ಇದಕ್ಕೆ. ನೋಡಿರಿ ಎಷ್ಟು ಮಸ್ತಾಗಿ ನೋಡ್ಬೋದು ಎಣ್ಣೆ ಒಳಗೆ ಇದು ಫ್ರೈ ಆಗೈತಿ. ಎಷ್ಟು ತೊಗೊಂಡಿದ್ದೆ ಸೊಪ್ಪು ಎಷ್ಟು ಕಡಿಮೆ ಕಾಣ್ಸಾಕತ್ತೈತೆ ನೋಡ್ಬೋದು ನೀವು. ನೀವು ಒಂದು ಕಟ್ ತೊಗೊಂಡ್ರೆ ಇಷ್ಟ ಆಗೋದು, ಹೀಗಾಗಿ ನೀವು ಜಾಸ್ತಿನೂ ಬೇಕಾದ್ರೆ ಹಾಕ್ಕೋಬೋದು. ಅಂದ್ರೆ ನೀವು ರೈಸ್ ಎಷ್ಟು ಮಾಡ್ತೀರಿ ಅದ್ರ ಪ್ರಮಾಣದಾಗ ಸೊಪ್ಪು ತೊಗೊಂಡ್ರಿ.
ಈಗ ನೋಡಿರಿ, ನಾನು ನೆನೆಯಾಕಿಟ್ಟಿದ್ದ ಅಕ್ಕಿನ ಇದ್ರೊಳಗೆ ಸೇರಿಸ್ಕೊಳಕತ್ತೀನಿ ಒಗ್ಗರಣೆ ಒಳಗೆ. ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಒಂದು 2-3 ಸೀಟಿ ಮಾಡಿಸಿದ್ರೆ ಮೆಂತ್ಯ ರೈಸು ರೆಡಿ ಆಗ್ತೈತಿ. ಅಥವಾ ಮೆಂತ್ಯ ಪಲಾವ್ ಅನ್ಬೋದು, ಮೆಂತ್ಯ ರೈಸ್ ಅನ್ಬೋದು. ಇದನ್ನು ಟಿಫನ್ ಬಾಕ್ಸಿಗೆ ಮಕ್ಕಳಿಗೆ ನೀವು ಕಟ್ಟಿ ಕಳಿಸ್ಬೋದು. ಮೇಲೆ ಬೇಕು ಅಂತಂದ್ರೆ ಒಂದು ಸ್ವಲ್ಪ ಬೆಣ್ಣೆ ಹಾಕಿ 2 ಸೀಟಿ ಮಾಡಿಸ್ರಿ. ಸೀಟಿ ಮಾಡಿಸಿಂದ ಯಾವ ಥರ ಆಗೈತಿ ಅನ್ನೋದನ್ನು ನಾನು ತೋರಿಸ್ತೀನಿ.
ಹೆಂಗೆ ಅನ್ನಿಸ್ತು ಅನ್ನೋದು ಈ ರೆಸಿಪಿ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಎಂಥ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಅಂಥ ರೆಸಿಪಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟು ನಿಮ್ಗೆ ಕೆಂಪು ಚಟ್ನಿ ಸಹಿತ ನಾನು ಉತ್ತರ ಕರ್ನಾಟಕದ ನಮ್ಮ ಕಡೆ ಮಾಡುವಂತಹ ಕೆಂಪು ಚಟ್ನಿ ಆಗಲಿ, ಮತ್ತು ಮುಟ್ಗಿ ರೊಟ್ಟಿ ಆಗಲಿ, ಬೇರೆ ಬೇರೆ ರೆಸಿಪೀಸ್ನೆಲ್ಲ ನಾನು ಮಾಡಿ ತೋರಿಸ್ತೀನಿ. ಬೆಟಗೇರಿ ಚಟ್ನಿ ಈ ಥರ ಒಂದು. ಈಗ ಸೀಟಿ ಆದಮೇಲೆ ನೋಡಿರಿ, ಆರಿಂದ ಸ್ವಲ್ಪ ಸೀಟಿ ನಾನೀಗ ಓಪನ್ ಮಾಡೇನಿ. ಎಷ್ಟು ಮಸ್ತಾಗೈತಿ. ಎಲ್ಲನೂ ಮಿಕ್ಸ್ ಮಾಡ್ಬೇಕು, ಯಾಕಂದ್ರೆ ಕೆಳಗಡೆ ಕುತ್ಕೊಂಡಿರ್ತೈತಿ ಒಗ್ಗರಣೆ ಎಲ್ಲ ನೋಡ್ಬೋದು. ಭಾಳ ಮಸ್ತಾಗಿರ್ತೈತಿ. ಒಂದು ಸಾರಿ ಈ ಥರ ಮಾಡಿಕೊಂಡು ತಿನ್ನಿರಿ. ಮತ್ತು ಇದ್ರ ಜೋಡಿ ಮೊಸರು ಬಜ್ಜಿ ಅಂತೀವಲ್ಲ, ಅದನ್ನು ಮಾಡಿ ನೀವು ತಿಂದ್ರಿ ಅಂದ್ರೆ ಸಖತ್ ಟೇಸ್ಟಿಯಾಗಿರ್ತೈತಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.